ಉಸ್ತುವಾರಿ ಸುರ್ಜೇವಾಲಾ ಅವರ ಜೊತೆ ಸಭೆ ಬಳಿಕ ಸಚಿವ ರಾಮಲಿಂಗಾರೆಡ್ಡಿ ಅವರು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಸುರ್ಜೇವಾಲಾ ಅವರು ನಮ್ಮ ರಾಜ್ಯದ ಕಾಂಗ್ರೆಸ್ ಉಸ್ತುವಾರಿ, ಪಕ್ಷವನ್ನ ನೋಡಿಕೊಳ್ಳುವಂತಹ ಜವಾಬ್ದಾರಿ ಅವರದ್ದು. ಹೀಗಾಗಿ ಮಾಹಿತಿ ನೀಡಿರುವ ಬಗ್ಗೆ ಯಾವುದೇ ಅಸಮಾಧಾನ ಏನಿಲ್ಲ. 60ರಿಂದ 70 ಜನ ಶಾಸಕರನ್ನ ಸುರ್ಜೇವಾಲಾ ಅವರು ಭೇಟಿ ಮಾಡಿದ್ದಾರೆ. ಶಾಸಕರು ಕೊಟ್ಟಿರುವಂತಹ ಹೇಳಿಕೆಗಳು, ಅವರು ಕೊಟ್ಟಿರುವಂತಹ ಮಾಹಿತಿ, ಅವರು ಇಟ್ಟಿರುವಂತಹ ಬೇಡಿಕೆಗಳು, ಈ ಎಲ್ಲದರ ಬಗ್ಗೆ ಅವರು ನಮಗೆ ಹೇಳಿದ್ದಾರೆ. ಬಸ್ ಸ್ಟ್ಯಾಂಡ್ಗಳು ಬೇಕು ಅಂತ ಕೆಲವು ಶಾಸಕರು ಹೇಳಿದಾರಂತೆ, ಅವರಿಗೆ ವಿವರಣೆ ಕೊಟ್ಟಿದ್ದೀನಿ ಅಂತ ಸಚಿವ ರಾಮಲಿಂಗಾರೆಡ್ಡಿ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ AICCಯ ನಮ್ಮ ರಾಜ್ಯದ ಉಸ್ತುವಾರಿಗಳು ಸುಮಾರು 4 ವರ್ಷಗಳ ಕಾಲದಿಂದ ನಮ್ಮ KPCC ಚುನಾವಣೆ ಮುಂಚೆನೇ ನಮ್ಮ ರಾಜ್ಯದ ಉಸ್ತುವಾರಿಯನ್ನು ವಹಿಸ್ಕೊಂಡಿರ್ತಕ್ಕಂಥವರು ಬಹುತೇಕ ಎಲ್ಲ ಜಿಲ್ಲೆಗಳಿಗೂ ಕೂಡ ಅವರು ಪ್ರವಾಸ ಮಾಡಿದ್ದಾರೆ, ಮುಖ್ಯಮಂತ್ರಿಗಳ ಜೊತೆ, ಪಕ್ಷದ ಅಧ್ಯಕ್ಷರ ಜೊತೆ. ಈಗಲೂ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆದರೂ ಅವರು ಅವರ ಜವಾಬ್ದಾರಿ ಏನಿದೆ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಶಾಸಕರನ್ನು ಭೇಟಿ ಮಾಡುವಂಥದ್ದು. ಸೊ ಈಗಾಗಲೇ ಒಂದು 60-70 ಜನ ಶಾಸಕರನ್ನ ಭೇಟಿ ಮಾಡಿದ್ದಾರೆ. ಶಾಸಕರು ಕೆಲವು ಗ್ರೀವೆನ್ಸಸ್ ಕೊಟ್ಟಿರ್ತಾರಲ್ಲ, ಅಂಥದ್ದನ್ನು ಈಗ ನಮ್ಮ ಇಲಾಖೆಗೆ ಬಸ್ ಸ್ಟ್ಯಾಂಡ್ ಬೇಕು ಅಂತ ಒಂದು 3-4 ಸ್ಥಳದಲ್ಲಿ ಕೇಳಿದರು. ಆಮೇಲೆ ಬಸ್ಸಸ್ ಬೇಕು ಅಂತ ಒಂದು 2-3 ಕೇಳಿದರು. ಅದ್ರ ಬಗ್ಗೆ ಮಾಹಿತಿ ಕೊಟ್ಟೆ ನಾನು. ಬಸ್ಸಸ್ ಇನ್ನೊಂದು ಬಡ್ಜೆಟಲ್ಲಿ 2000 ಬಸ್ಸಸ್ಸು ಈಗ ತಗೊಳ್ತಾ ಇದ್ದೀವಿ. ಬಂದ ತಕ್ಷಣ ಇವತ್ತು ಯಾರ್ಯಾರು ಬಸ್ಸಸ್ ಕೇಳಿದ್ದಾರೆ ಅವ್ರು 2-3 ಕೇಳಿಷ್ಟೇ, ಜಾಸ್ತಿ ಏನೂ ಇಲ್ಲ, ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಬಸ್ ಸ್ಟ್ಯಾಂಡ್ಸ್ಗೆ ಸ್ವಲ್ಪ ಒಂದು 3-4 ಜನ ಕೇಳಿದ್ದಾರೆ. ಅದನ್ನು ಈ ವರ್ಷ 25-26 ಬಡ್ಜೆಟಲ್ಲಿ ಸೇರಿಸ್ಕೊಳ್ತೀವಿ ಅಂತ ಹೇಳಿದ್ದಾರೆ.